ತಾರೀಕಿಗೆ ಬಸವ ಜಯಂತಿ ನಿಮಿತ್ತವಾಗಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಭಾಗವಹಿಸಿದ್ದೇವೆ. ಮೂವತ್ತನೇ ತಾರೀಕಿಗೆ ವಿಶಿಷ್ಟ ರೀತಿಯಿಂದ ಬಸವ ಜಯಂತಿಯನ್ನು ನಾವು ಮಾಡಬೇಕು ಅನ್ನೋ ಉದ್ದೇಶ. ಪ್ರತಿ ವರ್ಷ ಮಾಡ್ತಿದ್ದೀವಿ, ಹಿಂದಿನ ಕಾಲದಿಂದಲೂ ಕೂಡ ನಾವು ಮಾಡ್ಕೋತ ಬಂದಿದ್ದೇವೆ. ಈ ಸಲ ವೈಚಾರಿಕವಾಗಿ ಮಾಡಬೇಕು. ಯಾಕಂದರೆ ಮೊದಲೆಲ್ಲ ಎತ್ತಿನ ಮೆರವಣಿಗೆ ಮಾಡಿ ಜ ಬಸವ ಜಯಂತಿ ಆಚರಿಸ್ತಿದ್ರು ಹಿಂದಿನ ಕಾಲದಲ್ಲಿ. ನಮ್ಮ ವಚನ ಸಾಹಿತ್ಯ ನಮ್ಮ ಎಲ್ಲ ಸಿಕ್ಕ ಮೇಲೆ ಸಮಾಜ ಪರಿವರ್ತನೆ ಆಗ್ತಾ ಬಂದಿದೆ. ಇನ್ನೂ ಕೆಲವು ಮೂಢನಂಬಿಕೆಗಳು, ಕೆಲವು ಕೆಲವು ವಿಚಾರಗಳು ಬೇರೆ ಬೇರೆ ರೀತಿಯಿಂದ ಇರೋದರಿಂದ ಇದೊಂದು ವಿಶಿಷ್ಟ ರೀತಿಯಿಂದ ಎಲ್ಲ ಒಳಪಂಗಡದವರು ಕೂಡ್ಕೊಂಡು ಇವತ್ತು ಅದ್ಧೂರಿಯಾಗಿ ಮಾಡಬೇಕು ಅನ್ನೋದು. ಮತ್ತು ಬಸವ ಬಸವಾದಿ ಶರಣರ ಕಾಲಕ್ಕೆ ಕಾಯಕ ಶರಣರಂದರೆ ಇವತ್ತು ತಮ್ಗೊತ್ತ ಎಲ್ಲ ಜಾತಿ ವರ್ಗದಲ್ಲಿ ಕೂಡ ಅವರೊಬ್ಬರಿಗೆ ಶರಣರನ್ನಾಗಿ ಮಾಡಿದ್ದು ನೀವೆಲ್ಲ ಇತಿಹಾಸ ಮುಖಾಂತರ ನೀವು ಕಂಡಿದ್ದೀರಿ. ಸಮಗಾರ ಹಳೆಯ ಮಾದರ ಚೆನ್ನಯ್ಯ, ಅನೇಕ ಎಲ್ಲ ಕುಲ ಬಾಂಧವರಿಗೂ ಕೂಡ ಶರಣರನ್ನಾಗಿ ಮಾಡಿ ಅವರಿಂದ ಬೋಧನೆ ಮಾಡ್ತಕ್ಕಂಥ ಕೆಲಸ ಆ ದಿನಗಳಲ್ಲಿ ಅದು. ಅದ್ರ ಮುಂದೆ ಅವರಿಗೆ ಏನು ರಾಜರು ಅವರನ್ನೇ ಇವ ಸದಬಡಿದು ಅವ್ರಿಗೆ ದಿಕ್ಕಾಪಾಲ ಮಾಡಿ ಸ ಮತ್ತು ಅನೇಕ ವಚನ ಗ್ರಂಥಗಳು ಕೂಡ ಹಾಳಾಗಿ ಹೋದವು. ಈ ಉಳಿದಂಥ ವಚನಗಳ ಹುಡುಕಿ ಇವತ್ತ ನಮ್ಮ ಹಿರಿಯರು ನಮಗೆ ಆ ವಚನವನ್ನು ಬ ಇದಕ್ಕೆ ಪ್ರಚಾರಕ್ಕೆ ತಂದಿದ್ದಾರೆ. ಅದರ ಮುಖಾಂತರ ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದ ನಮ್ಮ ವಚನ ಗ್ರಂಥಗಳೇ ಏನು ಅಂತಂದರೆ ಇದೊಂದು ನಮ್ಮ ಧರ್ಮ ಗ್ರಂಥ. ಹೇಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಏನಿದೆ, ಸಂವಿಧಾನ ಬೇರೆ ಅಲ್ಲ, ನಮ್ಮ ಬಸವಾದಿ ಶರಣರು ಕೊಟ್ಟಂಥ ಏನು ವಚನ ಸಾಹಿತ್ಯ ಬೇರೆ ಇಲ್ಲ ಅಂತ. ಯಾಕಂದರೆ ಅದನ್ನು ಅಧ್ಯಯನ ಮಾಡಿದಾಗ ಸಾಮ್ಯತೆ ಇದೆ ಅಂತೇಳಿ ನನಗೆ ಅನಿಸಿದೆ. ಆ ದೃಷ್ಟಿಯಿಂದ ಇದೊಂದು ವಿಶಿಷ್ಟವಾದಂಥ ಕಾರ್ಯಕ್ರಮ ಮಾಡಬೇಕು ಅಂತ ಎಲ್ಲರ ಮನಸ್ಸಿನಲ್ಲಿ ಇವೆ. ನಮ್ಮಲ್ಲಿ ಅನೇಕ ಭಿನ್ನಾಭಿಪ್ರಾಯ ಇರ್ಬೋದು. ಯಾಕಂದರೆ ಕೆಲವರು ಜಾತ ಜಾಗತಿಕ ಲಿಂಗಾಯತು ಮತ್ತು ಅನೇಕ ನಮ್ಮಲ್ಲಿ ಶರಣರಲ್ಲಿ ಅನೇಕ ಅವರು ಕೂಡ ಬೇರೆ ಬೇರೆ ಸಿದ್ಧಾಂತದ ಮೇಲೆ ಕೂಡ ಇದ್ದಾರೆ. ನಾವೇಳೋದು ಬಸವ ಜಯಂತಿ ಅಂದರೆ ಇದು ವಿಶಿಷ್ಟವಾಗಿ ಮಾಡಬೇಕು, ಎಲ್ಲರೂ ಒಂದಾಗಿ ಮಾಡಬೇಕು ಅಂತೇಳಿ ಕಲಬುರಗಿ ಜಿಲ್ಲೆಯವರು ಈ ಇದನ್ನು ನಿರ್ಣಯ ತೊಗೊಂಡಿದ್ರು. ಎಲ್ಲ ಪಕ್ಷದವರು, ಎಲ್ಲ ಶರಣರು, ಸಮಾಜದವರು ಕೂಡಿ ಕೆಲಸ ಮಾಡಬೇಕು ಅನ್ನೋದು ನಾವು ನಿರ್ಣಯ ತೊಗೊಂಡ ಮೇಲೆ ನಮ್ಮ ಅನೇಕ ಭಿನ್ನ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ಅದನ್ನು ಬದಿಗೆ ಇಟ್ಟು ನಾವು ಒಂದಾಗಿ ಮಾಡಬೇಕು ಅಂತ ನಿರ್ಣಯ ತೊಗೊಂಡಿದ್ದೀವಿ. ಆ ರೀತಿಯಲ್ಲಿ ನಾವು ಈ ಮೂವತ್ತನೇ ತಾರೀಕಿಗೆ ಜ ಜಯಂತಿ ಮಾಡ್ತೀವಿ. ಇಪ್ಪತ್ತೊಂಬತ್ತಕ್ಕೆ ದೊಡ್ಡ ಪ್ರಮಾಣದಾಗ ನಾವು ಸಭೆಯನ್ನು ಮಾಡ್ತಾಯಿದ್ದೀವಿ. ಆ ಸಭೆಯಲ್ಲಿ ಅನೇಕ ಗಣ್ಯರ ಉಪನ್ಯಾಸ ಇದೆ. ಆ ಉಪನ್ಯಾಸದ ಮುಖಾಂತರ ಈ ರಾಜ್ಯದ ಜನತೆಗೆ ನಮ್ಮ ಸಿದ್ಧಾಂತದ ಬ ಏನಿದೆ ಅನ್ನೋದು ತಿಳಿಸಿಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಇರೋದ್ರಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಈಗ ನಿಮ್ಗೆ ಅಧ್ಯಕ್ಷ ಮಾಡ್ಯಾರ?
ಈ ಜಯಂತಿ ಈ ಸರ್ತಿ ಏನ್ ವಿಶೇಷ ಕಾರ್ಯಕ್ರಮಗಳು ಏನೇನು ಇರ್ಬೋದು ಅಂತ ಸರ್?
ವಿಶಿಷ್ಟ ಕಾರ್ಯಕ್ರಮ ಹೇಳಿದೆವಲ್ಲ
ಇಲ್ಲ, ನಿಮ್ಗೆ ಅಧ್ಯಕ್ಷ ಮಾಡ್ಯಾರಲ್ಲ ಈ ಸರ್ತಿ ಎಲ್ಲ ಹೆಂಗ ಅವ್ರು ಇದು ಆಗ್ತಿದೆ ಅಧ್ಯಕ್ಷ?
ಅಧ್ಯಕ್ಷ, ಹಾಂ, ಅದಕ್ಕೆ ನಮ್ಗೆ ಅವ್ರು ಏನಂತಾರೆ, ನಿಮಗೆ ಎಂಬತ್ನಾಲ್ಕು ಆಗಿರ್ಬೋದು, ಆದ್ರೆ ನಾವು ನಮಗೆ ನೀವು ಯುವಕರೇ ಇದ್ದೀರಿ ಅಂತ ಮಾಡ್ಯಾರ. ನಾ ಹೇಳಲ್ಲ, ಹುರುಪ್ ಕೊಟ್ಟಿದ್ದಾರೆ.
ಹಾ.
ನಾವು ಬಂಡಿ ಓಡೋ ಮುಂದೆ ಖಡ್ಡ ಎತ್ತಿರ್ತದಲ್ಲ, ಅದಕ್ಕೆ ರಾಜ ಅಂತೀರಿ, ಭೀಮ ಅಂತೀರಿ, ಅರ್ಜುನ ಅಂತೀರಿ, ಅವು ಓಡ್ಲಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಓಡಲಿಲ್ಲ ಅಂತಂದ್ರೆ ಅದು ಕುಂಡಿಗೆ ಜ ಚಿಟ್ಕಿ ಕೊಡ್ತೀರಿ,
ಹ್ಮ್.
ಹ್ಮ್.
ಅದು ಓಡ್ತದ. ಅದು ಹಂಗೆ ನಡೆದ.
ವಿಶೇಷತ ಆಹ್ವಾನಿತರು ಯಾರು ಈ ಜಯಂತ್ಯೋತ್ಸವಕ್ಕೆ ಯಾರು ಯಾರು ಬರ್ತಾ ಇದ್ದಾರೆ?
ವಿಶೇಷ.
ವಿಶೇಷತ ಆಹ್ವಾನ ಯಾರು ಮಾಡಿದ್ದಾರೆ?
ವಿಶೇಷಿತ ಆಹ್ವಾನಿತರು ನಾವು ಮಾನ್ಯ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯಸಭಾ ವಿರೋಧ ಪಕ್ಷ ನಾಯಕರಿಗೆ ಉದ್ಘಾಟನೆ ಮಾಡಿರಿ ಅಂತ ಹೇಳಿದ್ವಿ.
ಕೋಡಾನೆ.
ಆದರೆ ರಾಜಸ್ಥಾನದಾಗ ಅವ್ರದ್ದು ಕಾರ್ಯಕ್ರಮ ಇದೆ. ಒಂದು ವೇಳೆ ನಮಗೆ ತಪ್ಪು ಅಂತಂದರೆ ಬ್ಯಾಡ್ ಮೆಸೇಜ್ ಹೋಗ್ತದೆ, ಬ್ಯಾಡ್ರಿ ಮತ್ತೊಂದು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ತೀವಿ ಅಂತ ಹೇಳಿದ್ರು. ಅದ್ರ ಬದಲಾಗಿ ಸಮಯ ಇಲ್ಲ ಅಂತೇಳಿ ಇವ್ರು ದಾಕ್ಷಾಯಣಿ ಅವರು ಶರಣ ಸಂಸ್ಥಾನದ ಒಬ್ಬರು.